ಕಲಿಯುಗದ ಪ್ರಾರಂಭದೊಳಗ ಏನಾಗಿತ್ತಂದ್ರೆ ರೀ, ಒಬ್ಬಳು ಸೊಸಿ ಶಿವನ ಕುರಿತು ತಪಸ್ಸನ್ನ ಮಾಡಿದ್ರಂತೆ. ಇಲ್ಲಿ ಯಾರಾದ್ರೂ ಸೊಸತೆಯರು ಇದ್ರಿ ಅಂತಂದ್ರೆ ತಪ್ಪಾಗಿ ತಿಳ್ಕೊಬೇಡ್ರಿ, ಇದು ಕಲಿಯುಗದ ಪ್ರಾರಂಭದೊಳಗ, ಇವಾಗಲ್ಲ. ಶಿವ ತಪಸ್ಸನ್ನ ಮಾಡಿದಾಗ ಸೊಸೆಯ ಮುಂದೆ ಪ್ರತ್ಯಕ್ಷ ಆದ. ಪ್ರತ್ಯಕ್ಷನಾದಾಗ ಶಿವ ಸೊಸೆಗೆ ಕೇಳ್ದ, ನೋಡು, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನಗೇನು ಬೇಕೋ ಮೂರು ವರಗಳನ್ನ ಕೇಳು ಅಂದ. ಆದ್ರೆ ಒಂದು ಮಾತು ನೆನಪಿರ್ಲಿ, ನಿನಗೇನು ನಾನು ಕೊಡ್ತೀನಿಲ್ಲ ಅದಕ್ಕೆ 100 ಪಟ್ಟು ಜಾಸ್ತಿ ನಾನು ನಿಮ್ಮ ಅತ್ತಿಗೆ ಕೊಡ್ತೀನಿ ಅಂದ. ಜಗತ್ತಿನಾಗ ಯಾವ್ದಾರ ಸೊಸೆ ಅದಳ್ರೆ, ಅತ್ತಿಗೆ ನಾ ಮಾಡಿದ ಫಲ ಅತ್ತಿಗೆ ಹೋಗು ತಂದು ಕೂಡ್ಲೆ ಬೇಡ ಬೇಡ ಶಿವ ನೀವು ಹೋಗಿಬಿಡು ಅಂತ ಬೈಯೋರು ಇದ್ರಿ. ಆದ್ರೆ ಕಲಿಯುಗದ ಪ್ರಾರಂಭ ಅಲ್ಲ, ಆಗ್ಲಿ ನನ್ನ ಅತ್ತಿಗೆ ನೀನು ನನಕಿನ್ನ 100 ಪಟ್ಟು ಜಾಸ್ತಿ ಶಕ್ತಿ ಕೊಡ್ತಿ ಅಂದ್ರೆ ಚಲೋ ಆಯ್ತು ಪರಮಾತ್ಮ, ನನಗ ಸುಂದರವಾದ ರೂಪ ಕೊಡು ಅಂದಳು ಸೊಸೆ. ಏನಂದಳ್ರಿ? ಸುಂದರವಾದ ರೂಪ ಕೊಡು ಅಂದ ಶಿವ ಆತ. ಆ ಗಂಗಾಧರ ವಿರೂಪಾಕ್ಷ ತಥಾಸ್ತು ಅಂದ. ಚಂದನ ರೂಪ ಹೊತ್ತು ನಿಂತ್ಕೊಂಡು ಸೊಸಿರಿ ಅತ್ತಿ 100 ಪಟ್ಟು ಸೌಂದರ್ಯವಂತಳಾದಳು. 100 ಪಟ್ಟು. ಶಿವನಿಗೆ ಎರಡನೇ ವರ ಏನ್ ಬೇಕು ಅಂದ. ಮತ್ತೆ ಅವಳಂದು, ಏನಿಲ್ಲ ಶಿವನೇ, ನನಗ ಒಂದು 100 ಕೋಟಿ ರೂಪಾಯಿ ಕೊಡು ಅಂದಳು. ಎಷ್ಟ್ರಿ? ಒಂದು 100 ಕೋಟಿ. ಇವಳು ಕೇಳಿದಳ್ರಿ, ಅತ್ತಿಗೆ ಎಷ್ಟು ಹೋಯ್ತದು? 1000 ಕೋಟಿ, 1 ಲಕ್ಷ ಕೋಟಿ, 100 ಪಟ್ಟಲ್ಲ. ಶಿವ ತಾಶಣೆ ಅಂತ ತಿಳ್ಕೊಂಡಿದ್ದ. ಕಲಿಯುಗದ ಮನುಷ್ಯರ ಕತೆ ಅವನಿಗೇನು ಗೊತ್ತಪ್ಪ. ಈಗ ಮೂರನೇ ವರ ಸರದಿ ಬಂತ್ ನೋಡ್ರಿ. ಅವಾಗ ಸೊಸಿ ಕೇಳ್ಕೊಳ್ತಾಳ, ಪರಮಾತ್ಮ ಮೂರನೇ ವರನ ಏನ್ ಕೇಳಿದ್ರು ಕೊಡ್ಬೇಕು ನೋಡು, ಆ ಏನ್ ಬೇಕು ಕೇಳು, ನನಗೆ ಲೈಟ್ ಆಗಿ ಹಾರ್ಟ್ ಅಟ್ಯಾಕ್ ಮಾಡಿಸ್ಬಿಡು ಅಂದ. ತಿಳಿದಿರ್ಬೇಕು ನಿಮಗ ಮುಂದೆ. ಎಷ್ಟ್ ನಗಾಕತ್ತಾರ ನೋಡಿ ಈಗ. ಅತ್ತಿಗೆ ಏನಾಗಿರ್ತೈತ್ರಿ? 100 ಪಟ್ಟು. 100 ಈಗೀಗ 10 ಪಟ್ಟು ಹಾರ್ಟ್ ಅಟ್ಯಾಕ್ ಆಗಿತ್ತಂದ್ರ ಅತ್ತಿಗೆ 100 ಪಟ್ಟು ಹಾರ್ಟ್ ಅಟ್ಯಾಕ್. 100 ಪಟ್ಟು ಹಾರ್ಟ್ ಅಟ್ಯಾಕ್ ಆಗಿತ್ತಂದ್ರ ಅತ್ತೆರ ಎಲ್ಲಿ ಉಳಿತಾಳ್ರಿ? ಶಿವನ ಪದ ಹಂಗ ಸೇರ್ಕೊಂಡ್ಲು. 1000 ಪಟ್ಟು ಆಸ್ತಿ ಬಂದಿತ್ತಲ್ಲ, ಯಾರ ಪಾಲಿಗದು? ಅವಾಗಿನಿಂದ ಕಲಿಯುಗದೊಳಗ ತಪಸ್ಸು ಮಾಡೋರು ಅನ್ಕೊಂಡ್ರೆ ಶಿವ ಪ್ರತ್ಯಕ್ಷ ಆಗವಲ್ರಿ.
ಎಲ್ಲಿ ಬಣ್ಣ ಅಂದ್ರೆ ಮತ್ತೆ ಇವ್ರ ಹಾರ್ಟ್ ಅಟ್ಯಾಕ್ ಆಗೋದ ಸುದ್ದಿ ನನ್ನ ಕಡೆ ಮಾಡಿಸ್ತಾರ ಅಂತ ಹೇಳಿ. ಅದಕ್ಕೆ ಯಾವಾಗ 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 ಭೂಮಿಯ ಮೇಲೆ ಅಧರ್ಮ, ಭೂಮಿಯ ಮೇಲೆ ತಾತ್ವಿಕತೆ ಮರೆ ಮಾಡಿ ಕೇವಲ ಅಜ್ಞಾನದ ಆಚರಣೆಗಳೇ ತುಂಬಿಕೊಂಡಿರುವಾಗ ಶಿವ ಎಂತವ್ರನ್ನ ಕಳಿಸ್ತಾನ ಅಂತಂದ್ರೆ ಬಸವಣ್ಣನವರಂತವ್ರನ್ನ ಕಳಿಸ್ತಾನ. ನಾ ಬೇಡ, ನೀನ ಹೋಗಿ ಬಾ, ನಿನ್ ಕಡೆನ ಡೀಲ್ ಆಗೋದು. ಮತ್ತೆ ಏನಾದ್ರೂ ಅಜ್ಞಾನ ಅಂಧಕಾರ ತುಂಬಿಕೊಂಡಾಗ ಯಡಿಯೂರು ಸಿದ್ಧಲಿಂಗೇಶ್ವರರನ್ನ, ಸಿದ್ಧಾರೂಢರಂತವರನ್ನ, ಸಿದ್ಧಲಿಂಗರಂತವರನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳಂತವರನ್ನ ಮತ್ತು ಬ್ರಹ್ಮಾನಂದ ಪರಮ ಪೂಜ್ಯರಂತವರನ್ನ ಕಳಿಸಿಕೊಡ್ತಾನ್ರಪ್ಪ ಶರಣ ಬಂಧುಗಳೇ. ಅಂತಹ ಪರಮ ಪೂಜ್ಯರು ಬಂದಾಗ ಭೂಮಿಯ ಮೇಲೆ ಏನ್ ಹೇಳ್ತಾರ? ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವನ್ನ. ಮನುಷ್ಯರಾಗಿ ಜನನವಾಗಿರುವಂತಹ ನಮಗೆಲ್ಲರಿಗೂ ಮುಕ್ತಿಗಾಗಿ ಸೋಪಾನ, ಮುಕ್ತಿಗಾಗಿ ಉಪಾಯ, ಮುಕ್ತಿಗಾಗಿ ಏನಾದ್ರೂ ಒಂದು ಸಾಧನ ಇದೆ ಅಂತಂದ್ರೆ ಶರಣ ಬಂಧುಗಳೇ, ಅದು ಶಿವನ ನಾಮಸ್ಮರಣೆ. ಯಾಕಪ್ಪ ಅಂತಂದ್ರ ನಾವ್ ಯಾಕೆ ಶಿವನ ನಾಮಸ್ಮರಣೆ ಮಾಡ್ತೀವಿ ಅನ್ನೋದಕ್ಕ ಗರುಡ ಪುರಾಣದಲ್ಲಿ ವಿಷ್ಣು ಪರಮಾತ್ಮ ಗರುಡನಿಗೆ ಒಂದು ಸಂಕೇತವನ್ನ ಮಾಡಿ ತೋರಿಸ್ತಾನೆ. ಅದನ್ನ ನಿಜಗುಣ ಶಿವಯೋಗಿಗಳು ಜೀವ ಸಂಬೋಧನಾ ಸ್ಥಳದ ಪ್ರಥಮ ಪದ್ಯದೊಳಗೆ ಅದನ್ನು ತುಂಬಾ ಚೆನ್ನಾಗಿ ವಿವರಣೆಯನ್ನು ಕೊಡ್ತಾರೆ. ತಾಯ ಗರ್ಭದೊಳು ನಾನಿದ್ದ ವೇಳೆಗಳಲ್ಲಿ ಹೇಯ ದತಿಬಾದಿಗೆ ಮಣಂನೊಂದು ಪೇಸುತಿಹ ಪೇಯವನ್ನು ಬಿಟ್ಟೇತಕ್ಕಿಂದು ಪರಮಟ್ಟಿರುವೆ. ತಾಯಿಯ ಗರ್ಭದೊಳಗ ನಾವೆಲ್ಲರೂ ಪಿಂಡಾಕಾರದೊಳಗಿರುವಾಗ ಅಲ್ಲಿ ತಾಯಿಯ ಗರ್ಭದೊಳಗೆ ಕ್ರಿಮಿಗಳು ನಮಗೆ ಬಾಧಿಸುತ್ತಿರುವಾಗ ತಾಯಿಯ ಗರ್ಭದಲ್ಲಿ ತಾಯಿ ಉಂಡಿರ್ತಕ್ಕಂಥ ಉಪ್ಪು ಹುಳಿ ಖಾರಗಳು ಗಟ್ಟಿಯಾಗಿರದ ನಮ್ಮ ಚರ್ಮದ ಮೇಲೆ ಬಿದ್ದು ಹುರಿ ಹುರಿ ಖಾರ ನಮ್ಮ ಶರೀರವನ್ನು ಸುಡುತ್ತಿರುವಾಗ ನಾವು ಪರಮಾತ್ಮನನ್ನ ಮೊರೆ ಇಟ್ವಿ ಅಂತ. ಪರಮೇಶ್ವರ ನನಗಿದರಿಂದ ಪಾರು ಮಾಡು, ನನಗೆ ಈ ಸಂಕಟದಿಂದ ಪಾರು ಮಾಡು ಅಂದಾಗ ಪರಮಾತ್ಮ ತಾಯಿಯ ಗರ್ಭದೊಳಗೆ ಪ್ರತ್ಯಕ್ಷನಾಗಿ ಕೇಳ್ದ ಅಂತ. ಏನು ಕೂಸೆ, ಅನೇಕ ಅನೇಕ ಜನ್ಮಗಳನ್ನ ಅನಿಮಿತ್ತ ಅರಿಗಳ ನಿಪ ಕಾಮಾದಿಗಳಿಗೆ ತನುವನೇಕವ ನಿತ್ಯ ಭವಭವಂಗಳಲ್ಲಿ. ಕೂಸೆ, ಕಾಮ ಕ್ರೋಧಾದಿಗಳು ಸಂಸಾರದ ಜಂಜಾಟಗಳಿಗೆ ಒಂದು ಜನ್ಮ ಕೊಟ್ವೇನ್ರಪ್ಪ ನಾವು? 84 ಲಕ್ಷ ಜನ್ಮಗಳನ್ನು ಕೊಟ್ವಿ. ನಿನಗೊಂದು ದೇಹವಿದನು ತೊಟ್ಟು ತಪವಾಂತು ಗಣ ಶಂಭು ಲಿಂಗವಾಗಿರುಳಲ್ಲಿ ಮನುಜ. ಅದಕ್ಕೆ ಪರಮಾತ್ಮ ಹೇಳ್ತಿದಾನ, ಹಿಂದಿನ ಜನ್ಮಗಳೇನಾದ್ರಾಗಲಿ ಮುಂದಿನ ಜನ್ಮವನ್ನಾದ್ರೂ ನೀನು ವಿಚಾರ ಮಾಡು ಅಂದಾಗ ಮಾತು ಕೊಟ್ವಿ ಅಂತ ನಾವು ಪರಮೇಶ್ವರನಿಗೆ ಏನಂತ, ಕಾಯಜ ವಿರೋಧಿ ಗುರು ಶಂಭುಲಿಂಗವನೊಲಿಸಿ ಮಾಯೇನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರವೆನ್ನದು.
ಮರೆತೆನದಕ್ಕಿನ್ನುಪಾಯವೇ ಧರ್ಮವೆಂದು. ಪರಮಾತ್ಮನಿಗೆ ನಾವೆಲ್ಲರೂ ಮನುಷ್ಯರಾಗಿರುವಂಥವರೆಲ್ಲರೂ ಮಾತನ್ನ ಕೊಟ್ಟೆವು, ಪರಮೇಶ್ವರ ಭೂಮಿಯ ಮೇಲೆ ಹೋಗಿ ನಿನ್ನ ನಾಮಸ್ಮರಣೆಯನ್ನ ಮಾಡ್ತಾ ಮತ್ತೊಮ್ಮೆ ಭವಕ್ಕೆ ಬಂದಿರಬಾರದು, ಹಾಗೆ ನಿನ್ನ ನಾಮಸ್ಮರಣೆಯನ್ನ ಮಾಡ್ತೇವೆ. ಹೌದು, ಪರಮಾತ್ಮನ ನಾಮದಲ್ಲಿ ಅಂತಹ ಶಕ್ತಿ ಉಂಟೆ. ಶಿವನಾಮವನ್ನು ಬಿಡಿದ ಜಪಿಸಬಲ್ಲವರ ಭವಮರಣ ದುರಿತ ಸಂತಾಪ ಸಂಚಯ ಬಳಿದುವರ ಭೋಗ ಮೋಕ್ಷಬಹುದು. ಯಾರು ಶಿವನಾಮ ಸ್ಮರಣೆಯನ್ನ ಪ್ರತಿನಿತ್ಯ ಎಡಬಿಡದೆ ಧ್ಯಾನವನ್ನ ಮಾಡ್ತಾರೋ, ರಸನೆಯಲ್ಲಿ, ನಾಲಿಗೆಯಲ್ಲಿ, ಮನಸ್ಸಿನಲ್ಲಿ ಶಿವನ ನಾಮಸ್ಮರಣೆಯನ್ನ ಎಡಬಿಡದೆ ಶಿವ ಶಿವ ಹರ ಹರ ಪರಮಾತ್ಮ ಅಂತ ಯಾರು ಭಕ್ತರಾಗಿರುವಂತವರು ಸ್ಮರಿಸ್ತಾರ ನೋಡಿ ಶರಣ ಬಂಧುಗಳೇ, ಅಂಥವರಿಗೆ ಮೋಕ್ಷ ಅದ. ಕಾಲ ಕರ್ಮ ಮಾಯೆ ಎಂಬಿವುಗಳನ್ನು ಗೆಲ್ಲಬಹುದು ವಿಶಾಲ ಮತಿಗಳು ಶಿವ ಭಕ್ತಿ ಯುಕ್ತರಾಗಿರೆ. ಈ ಮಾಯೆಯನ್ನು ಗೆಲ್ಲಬಹುದು, ಈ ಭವಸಾಗರವನ್ನು ಗೆಲ್ಲಬಹುದು. ಯಾವಾಗ? ನಮ್ಮ ರಸನೆ, ನಮ್ಮ ಮನಸ್ಸು, ನಮ್ಮ ಹೃದಯ ಶಿವನೊಂದಿಗೆ ತುಂಬಿಕೊಂಡಾಗ. ಶರಣ ಬಂಧುಗಳೇ, ಸ್ಮರಣ. ನಿಮಗೊಂದು ಸಣ್ಣ ಉದಾಹರಣೆ ಕೊಡ್ತೇನೆ ನಾನು. ಇಲ್ಲೆಲ್ಲರೂ ತಾಯಂದಿರು ಇದ್ದೀರಿ. ಮಕ್ಕಳಿಗೆ ನೀವು ಪ್ರೇರಣೆ ಕೊಡುವಾಗ ಏನನ್ನ ಹೇಳ್ತೀರಿ ಹೇಳಿ? ಏಯ್ ನೋಡು, ಪಕ್ಕದ ಮನೆಯವ್ರ ಮಗ SSLCಗೆ 90+ ಮಾಡ್ಯಾನ, ನೀನು ಅದಿ ದಡ್ಡ ಪಿಂಡ. ಯಾಕೆ ಉದಾಹರಣೆ ಕೊಡ್ತೀರಿ ಗೊತ್ತೇನ್ರಪ್ಪ ನೀವು? ಅವನನ್ನ ಸ್ಮರಣೆಗೆ ತಗೊಂಡು ಅವನಂಗರೆ ಚಲೋ ಮಾರ್ಕ್ಸ್ ತಗೊಲ್ಲೆ ಅಂತ. ಆಗಲೇ ಪ್ರವಚನಕಾರರು ತುಂಬಾ ಸುಂದರವಾಗಿ ಮಹಾಭಾರತ ರಾಮಾಯಣ ಕಥೆಗಳನ್ನ ಹೇಳಿದರು. ಮಹನೀಯರೇ, ಶಿವಾಜಿ ಮಹಾರಾಜನ ಕಥೆಯನ್ನು ನಾನು ಬಹಳ ಕಡೆ ಹೇಳ್ತೇನೆ. ಸ್ಮರಣೆ ಎಷ್ಟು ಕೆಲಸ ಮಾಡುತ್ತೆ. ಆ ಶಿವಾಜಿ ಮಹಾರಾಜನಿಗೆ ತಾಯಿ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಅರ್ಜುನನ ಕಥೆಯನ್ನ, ರಾಮನ ಕಥೆಯನ್ನ, ವೀರಾದಿ ವೀರರ ಕಥೆಯನ್ನ, ದೇಶಕ್ಕಾಗಿ ಆಗಿನ ಕಾಲದಲ್ಲಿ ಹೋರಾಡುವವರ ಕಥೆಯನ್ನ ಹೇಳ್ತಾ ಇದ್ರು. ಆ ಶಿವಾಜಿ ಮಹಾರಾಜನಲ್ಲಿ ಆ ಪುಣ್ಯ ಪುರುಷರ ಸ್ಮರಣ ದೊಡ್ಡ ವ್ಯಕ್ತಿತ್ವ ನಿರ್ಮಾಣ ಮಾಡಿತು. ಹಾಗಾಗಿ ಶರಣ ಬಂಧುಗಳೇ, ನಮಗೂ ಕೂಡ ಸ್ಮರಣ ಬೇಕಾಗಿದೆ. ಎಂತಹ ಸ್ಮರಣ? ಯಾರ ಸ್ಮರಣೆಯನ್ನ ಮಾಡುವುದರಿಂದ ಮತ್ತೊಮ್ಮೆ ಈ ಭವಕ್ಕೆ ನಾವು ಹೊರಗಾಗಿ ಬದುಕಬೇಕು. ಯಾರ ಸ್ಮರಣೆಯನ್ನ ಮಾಡುವುದರಿಂದ ಎಲ್ಲಾ ದುರಿತ ಕರ್ಮಗಳೆಲ್ಲವೂ, ದುರಿತ ಪಾಪಗಳೆಲ್ಲವೂ ದೂರವಾಗಿ ಪರಮಾತ್ಮ ನಮಗೆ ಶಾಂತಿಯನ್ನ ಕರುಣಿಸ್ತಾನೋ ಅಂಥವರ ಸ್ಮರಣೆಯನ್ನ ಮಾಡಬೇಕು. ಶರಣ ಬಂಧುಗಳೇ, ಅದು ಎಂತಹ ಪಾಪಿ ಇರಲಿ, ಪರಮಾತ್ಮನ ನಾಮಸ್ಮರಣೆ ಒಂದು ಹೃದಯ ತುಂಬ ತುಂಬಿಕೊಂಡಿದ್ರೆ ಸಾಕು, ಆ ಎಲ್ಲಾ ಪಾಪ ಕರ್ಮಗಳಿಂದ ನಮ್ಮನ್ನ ಪರಮಾತ್ಮ ದೂರ ಮಾಡಿ ಮುಕ್ತರನ್ನಾಗಿ ಮಾಡಿ ಶುದ್ಧಾಂತ ಕರುಣೆಯನ್ನಾಗಿ ಮಾಡ್ತಾನೆ. ಅದಕ್ಕಾಗಿ ಬಸವಣ್ಣನವರು ಹೇಳೋದು ಏನು, ಯಜ್ಞ ಮಾಡಬೇಡ, ತಪಸ್ಸು ಮಾಡಬೇಡ, ಏನು ಮಾಡಕ್ ಹೋಗ್ಬೇಡ, ಎಲ್ಲವೋ ಎಲ್ಲವೋ ಪಾಪ ಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯೆಯ ಮಾಡಿದವನೇ, ಒಮ್ಮೆ ಶರಣೆನ್ನೆಲವೋ.
ಏನೋ ದೊಡ್ಡದಾಗಿರುವಂತಹ ಸಹಸ್ರ ಸಹಸ್ರ ರುದ್ರಾಭಿಷೇಕಗಳನ್ನ ಬಸವಣ್ಣ ಹೇಳಲಿಲ್ಲ, ಅಥವಾ ಪುತ್ರ ಕಾಮೇಷ್ಟಿ ಇಂತಹ ದೊಡ್ಡ ದೊಡ್ಡ ಯಜ್ಞ ಯಾಗಗಳನ್ನು ಹೇಳಲಿಲ್ಲ. ಕೃಷ್ಣ ಭಗವದ್ಗೀತೆಯಲ್ಲಿ ಅಪಿ ಚೇತ್ಸು ದುರಾಚಾರೋ ಭಜತೆ ಮಾಮನನ್ಯ ಭಾಕ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸಿತವೈ ಸಹ ಎನ್ನುವಂತೆ ಎಂತಹ ದುರಾಚಾರಿಯೇ ಆಗಿರಲಿ ಒಮ್ಮೆ ಪರಮಾತ್ಮನಿಗೆ ಶರಣಾಗತನಾದರೆ ಸಾಕು, ಅಹಂತ್ವ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾಶುಚಃ. ಯಾವ ರೀತಿ ಒಮ್ಮೆ ಪರಮಾತ್ಮನಿಗೆ ಶರಣಾಗತನಾದರೆ ಅವನೆಲ್ಲ ಪಾಪ ಕರ್ಮಗಳನ್ನು ಪರಮೇಶ್ವರ ದೂರ ಮಾಡಿ ಅವನನ್ನ ಸದ್ಯೋನ್ಮುಕ್ತನಾಗಲಿಕ್ಕೆ ಸನ್ನದ್ಧ ಮಾಡುವನು ಶರಣ ಬಂಧುಗಳೇ. ಹಾಗೆಯೇ ಬಸವಣ್ಣವರು ಹೇಳೋದು, ಎಲ್ಲವೋ ಬ್ರಹ್ಮಹತ್ಯೆಯ ಮಾಡಿದವನೇ, ಪಾಪ ಕರ್ಮವನ್ನ ಮಾಡಿದವನೇ, ಒಮ್ಮೆ ಪರಮಾತ್ಮನಿಗೆ ಶರಣಾಗು, ನಮಃ ಶಿವಾಯ ಅನ್ನೋ ಒಂದೇ ಒಂದು ಮಾತನ್ನ ಹೇಳು, ಎಲ್ಲಾ ದುರಿತ ಎಲ್ಲಾ ಪಾಪಗಳು ಓಡಿ ಹೋಗ್ತವ. ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊಣ್ಣ ಪರ್ವತಂಗಳೈದವು, ಒಮ್ಮೆ ಕೂಡಲ ಸಂಗಂಗೆ ಶರಣೆನ್ನೋ, ಒಮ್ಮೆ ಪರಮಾತ್ಮನಿಗೆ ಶರಣೆನ್ನೋ ಶರಣ ಬಂಧುಗಳೇ. ಯಾವಾಗ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ಹೋಗ್ತೇವೋ, ಹೇಳ್ತಾರ ನಿಜಗುಣ ಶಿವಯೋಗಿಗಳು ಪರಮಾರ್ಥ ಗೀತೆಯಲ್ಲಿ, ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಂಗಳಿಗಿದು ಮಿಗಿಲು. ಒಮ್ಮೆ ಪರಮಾತ್ಮನ ನಾಮ ನಮ್ಮ ನಾಲಿಗೆ ಮೇಲೆ ಬಂತು ಅಂತಂದ್ರೆ ಶರಣ ಬಂಧುಗಳೇ, ಮಾಡುವ ಸಾವಿರಾರು ಪುಣ್ಯ ಕರ್ಮಗಳಿಗೆ ಅದು ಸಮ ಅಂತ. ಯಾವಾಗ ನಾಮಸ್ಮರಣೆ ದೃಢ ಆಗಿ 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 ಮನಸ್ಸು ಪರಮೇಶ್ವರನ ರೂಪದಲ್ಲಿ ಲೀನ ಆಗುತ್ತ, ಪರಮೇಶ್ವರನ ಸ್ವರೂಪದಲ್ಲಿ ಸದೃಢ ಆಗುತ್ತ, ಅಂತಹದ್ದು ಕೋಟಿ ಸುಕೃತಗಳಿಗೆ ಸಮಫಲ ಅಂತೆ. ಹಾಗಾಗಿ ಮಹನೀಯರೇ, ಯಜ್ಞಾನಾಂ ಜಪಯಜ್ಞೋಸ್ಮಿ ಅನ್ನುವಂತಹ ಕೃಷ್ಣನ ನುಡಿಯಂತೆ ನಾವು ಎಷ್ಟೇ ಮುಕ್ತಿಗಾಗಿ ಅದೆಷ್ಟೇ ಭಕ್ತಿಯ ಹೊರತಾಗಿ ಕರ್ಮಗಳನ್ನ ಮಾಡಿದರೆ ಅದೆಲ್ಲವೂ ನಿಷ್ಫಲವಾಗುತ್ತೆ. ಭಕ್ತಿಯೊಂದಿಟ್ಟುಕೊಂಡು ಹೃದಯ ತುಂಬ, ಕೇವಲ ನಾಲಿಗೆಯಿಂದಲ್ಲ, ಹೃದಯದ ತುಂಬ ಶಿವನಾಮ ಸ್ಮರಣೆಯನ್ನು ಮಾಡ್ತಾ ಹೋದ್ರೆ ಸಾಕು ಶರಣ ಬಂಧುಗಳೇ. ಅವ್ರು ಹೇಳಿದ್ರಲ್ಲ, ಗೋರಾ ಕುಂಬಾರನನ್ನ ಕಾಯ್ದವ ಪರಮಾತ್ಮ, ಹೌದಾ? ಅಕ್ಕ ಮಹಾದೇವಿ 12ನೇ ಶತಮಾನದಲ್ಲಿ ಕೇಶಾಂಬರೆಯಾಗಿ ಶರಣ ಬಂಧುಗಳೇ, ಆಗಿನ ಪುರುಷ ಸಮಾಜವನ್ನ ಹಿಂದೆ ಸರಿಸಿ ಕೇಶಾಂಬರೆಯಾಗಿ ಸರ್ವರ ಕಾಮ ನೋಟಗಳನ್ನ ಮೀರಿ ಆ ನೋಡುವವರ ನೋಟದಲ್ಲಿ ನಿಷ್ಕಾಮದ ದೃಷ್ಟಿಯನ್ನ ಕೊಟ್ಟಳಲ್ಲ, ಆ ತಾಯಿಗೆನ್ನ ಸದಾ ಕಾಲ ನೆರಳಾಗಿ ನಿಂತು ಕಾದವನು ಪರಮಾತ್ಮ. ಹಾಗಾಗಿ ಯಾರ ಹೃದಯದಲ್ಲಿ ಪರಮಾತ್ಮನ ನಾಮಸ್ಮರಣೆ, ಪರಮಾತ್ಮ ಸದಾಕಾಲ ಇರ್ತನೋ ಶರಣ ಬಂಧುಗಳೇ, ಅವರು ಸದಾಕಾಲ ಪರಮಾತ್ಮನಲ್ಲಿಯೇ ಒಂದಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಅಂದ್ರೆ ಮುಕ್ತರಾಗುವುದರೊಳಗೆ ಯಾವ ಸಂಶಯವಿಲ್ಲ ಶರಣ ಬಂಧುಗಳೇ. ಹಾಗಾಗಿ ಮತ್ ಹೆಂಗ್ ನಾಮಸ್ಮರಣೆ ಮಾಡ್ಬೇಕ್ರಿ? ಕೊನೆಗೊಂದಿಷ್ಟು ಉದಾಹರಣೆಯನ್ನ ಹೇಳಿ ನನ್ನ ಪ್ರವಚನಕ್ಕೆ ಮುಕ್ತಾಯ ಮಾಡ್ತೇನೆ.
ಈ ವಿಷಯವನ್ನ ಹೇಳಲಿಲ್ಲ ಅಂತಂದ್ರೆ ನಮ್ಮ ಭಾರತೀಯ ಯೋಗಿಕ ಪರಂಪರೆ ನಿಮಗ್ ಗೊತ್ತಾಗ್ಲಿಕ್ಕಿಲ್ಲೇನೋ. ಅದರೊಳಗೂ ನಮ್ಮ ಅಥಣಿಯ ಶಿವಯೋಗಿಗಳನ್ನ, ಮುಕ್ತಾನಂದ ಸರಸ್ವತಿಯವರನ್ನ, ಗಾಣಪತ್ಯ ಪರಂಪರೆಯಲ್ಲಿ ಬಹುದೊಡ್ಡ ಸನ್ಯಾಸಿಗಳು. ಅವರಿಗೆ ಶರಣರ ಪರಂಪರೆಯ ಮೇಲೆ ಒಂದು ವಿಶೇಷ ಆಸಕ್ತಿ. ಹೌದು, ಶರಣರ ಸಾಧನೆ ಎಂತಹದ್ದು, ಶಿವಯೋಗ ಎಂತಹದ್ದು, ಅದನ್ನು ಕೂಡ ನಾವು ತಿಳಿದುಕೊಳ್ಬೇಕು ಅಂತ. ಹಾಗೆಯೇ ಉತ್ತರ ಭಾರತದಿಂದ ಎಲ್ಲಿ ಬರ್ತಾರ, ಅಥಣಿಯ ಶಿವಯೋಗಿಗಳ ಪ್ರಭಾವ ಬಹಳ ಇತ್ತು 19ನೇ ಶತಮಾನದ ಪ್ರಾರಂಭದಲ್ಲಿ. ಮುಕ್ತಾನಂದ ಸರಸ್ವತಿಯವರು ಅಥಣಿಯ ಶಿವಯೋಗಿಗಳ ಕಡೆ ಬಂದು ಪರಮಾತ್ಮನನ್ನ ಕೂಡಲಿಕ್ಕೆ ಯಾವ ರೀತಿ ಸ್ಮರಣೆಯನ್ನ ಮಾಡಬೇಕು, ಹ್ಯಾಂಗ ಶಿವನಾಮ ಸ್ಮರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಕೇಳಿದಾಗ ಅಥಣಿಯ ಶಿವಯೋಗಿಗಳು ಪಾದುಕೆ ಇಟ್ಟಿದ್ರು. ಪಾದುಕೆಗಿಟ್ಟು ಅದಕ್ಕೆ ಕಿವಿ ಕೊಡ್ಲಿಕ್ಕೆ ಹೇಳ್ತಾರೆ. ಪಾದುಕೆ ಗೊತ್ತಲ್ಲ, ಅವಗಿಗಳಿರ್ತಾವ. ಕಿವಿ ಕೊಡ್ಲಿಕ್ಕೆ ಹೇಳಿದಾಗ ಶರಣ ಬಂಧುಗಳೇ, ಆ ಮುಕ್ತಾನಂದ ಸರಸ್ವತಿಯವರು ಆ ಪಾದುಕೆಗೆ ಕಿವಿ ಕೊಟ್ಟಾಗ ಪಾದುಕೆ ಕಡ ಶಿವ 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 ಅಂತ ವೈಬ್ರೇಟ್ ಆಗ್ತಿತ್ತಂತ, ಕಂಪಸ್ತಿತ್ತಂತ. ಹಂಗ ನಾಮಸ್ಮರಣೆ ನಮ್ಮೊಳಗಾಗ್ಬೇಕು ಶರಣ ಬಂಧುಗಳೇ. ಕುಂತರೂ ಶಿವ, ನಿಂತರೂ ಶಿವ. ಯಾಕಂದ್ರ ನಮ್ಮದು ಭೋಗಕ್ಕಾಗಿ ಬಂದ ಜೀವನವಲ್ಲ, ಯೋಗಕ್ಕಾಗಿ ಬಂದ ಜೀವನ. ನಮ್ಮದು ಸತಿಸುತರಿಗಾಗಿ ಬಂದ ಜೀವನವಲ್ಲ ಶರಣ ಬಂಧುಗಳೇ, ನಮ್ಮದು ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಬಂದ ಜೀವನ. ಹಾಗೆ ಸಾಕ್ಷಾತ್ಕಾರ ಆಗಬೇಕು ಅಂತಂದ್ರ ಕೀಟೋ ಭ್ರಮರ ಧ್ಯಾನೇನ ಭ್ರಮರೋ ಭವತಿ ಧ್ರುವಂ, ಮಾನವ ಶಿವಯೋಗೇನ ಶಿವೋ ಭವತಿ ನಿಶ್ಚಯಂ. ಒಂದು ಕೀಟ ಅದ, ಕೀಟ ಕೀಟ ನೋಡಿರಲ್ಲ, ಆ ಕೀಟ ಒಂದು ಭ್ರಮರದ ಧ್ಯಾನ, ಒಂದು ಭ್ರಮರ ಇರುತ್ತ, ಕೀಟವನ್ನು ತಗೊಂಡು ಬಂದು ನಿಮ್ಮ ಮನೆಯೊಳಗೊಂದು ಗೂಡು ಕಟ್ಟಿರ್ತಾರೆ, ಅದು ಮನೆಯ ಗೂಡು ಒಳಗೆ. ಅದ್ರೊಳಗೊಂದು ಹಸಿರಿನ ಕೀಟವನ್ನ ಹಾಕಿ ಅದನ್ನ ತನ್ನ ಮಣ್ಣಿನಿಂದ ಮುಚ್ಚಿ ಅದರ ಸುತ್ತಲೂ ದಿನಾಲು ಗುಯ್ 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 ಎಂದಿರುತ್ತೆ. ಏನ್ ಹೇಳ್ರಿ? ಗುಯ್ ಅಂತಿರುತ್ತೆ. ಅದು ಗುಯ್ಕಾರ ಒಂದೇ ಅದಕ್ಕೆ. ಯಾವಾಗ ಅದು ಗುಯ್ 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 ಅನ್ನ ಅದು ಆ ಕೀಟ ಆ ಭ್ರಮರದ ಆ ನಾದದ ಧ್ಯಾನವನ್ನ ಮಾಡ್ತಾ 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 ಕೊನೆಗೊಮ್ಮೆ ತಾನೇ ಆ ಕೀಟ ಭ್ರಮರವಾಗಿ ಆ ಮಣ್ಣಿನ ಗೂಡನ್ನು ಒಡೆದು ಹೊರಗೆ ಬರುತ್ತೆ. ಹಾಗೇನೆ ಲಿಂಗ ಪುರಾಣದಲ್ಲಿ ವ್ಯಾಸ ಮಹರ್ಷಿಗಳು ಹೇಳೋದು, ಮಾನವ ಶಿವಯೋಗೇನ ಶಿವೋ ಭವತಿ ನಿಶ್ಚಯಂ. ಶಿವನ ಯಾವ ರೀತಿ ಆ ಕೀಟ ಭ್ರಮರದ ಧ್ಯಾನವನ್ನ ಮಾಡ್ತಾ ತಾನೂ ಭ್ರಮರವಾಗುವಂತೆ ಮಾನವನೂ ಕೂಡ ಶಿವನ ಧ್ಯಾನವನ್ನ ಮಾಡ್ತಾ ಮಾಡ್ತಾ ಸಾಕ್ಷಾತ್ ಶಿವನಾಗಬಹುದು ಅನ್ನೋದು ಶರಣ ಬಂಧುಗಳೇ ಶರಣರ ಸಿದ್ಧಾಂತ, ಶಿವಯೋಗದ ಸಿದ್ಧಾಂತ. ಶರಣರೆಲ್ಲರೂ ಪ್ರತಿಪಾದಿಸಿದ್ದದೇ, ನೀನು ಶಿವಭಕ್ತನಾಗಿ ಪ್ರಾರಂಭ ಮಾಡಬೇಕು. ಶಿವಭಕ್ತನಾಗಿ ಶಿವನೇ ಶ್ರೇಷ್ಠ ಅನ್ನೋದು ನಿಮ್ಮ ಮೋಕ್ಷ ಪಯಣದ ಪ್ರಾರಂಭ. ಶಿವನಲ್ಲಿಯೇ ಒಂದಾಗಿ ಸೋಹಂ ತತ್ವಮಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ಅಸಿ ಅನ್ನುವ ನಿಲುವಿನಲ್ಲಿ ತಾವೆಲ್ಲರೂ ಶಿವಸ್ವರೂಪಿಗಳಾಗಿ ಮೋಕ್ಷದ ಪಯಣವನ್ನ ಮುಕ್ತಾಯ ಮಾಡಬೇಕು ಶರಣ ಬಂಧುಗಳೇ. ಹಾಗಾಗಿ ಈ ಸಾಕ್ಷಾತ್ಕಾರದ ಪಯಣವನ್ನ ಗುರುದೇವರ ಮಾರ್ಗದರ್ಶನದಲ್ಲಿ ತಾವೆಲ್ಲ ಮಾಡಬೇಕು. ಬಹಳ ಖುಷಿ ಆಯ್ತು ನಮಗೆ. ಯಾಕಪ್ಪ ಅಂತಂದ್ರ ಪಟ್ಟಣಗಳಲ್ಲಿ ಕೇವಲ ಹಳ್ಳಿಯ ಭಾಗದಲ್ಲಿ ಮಾತ್ರ ಭಕ್ತಿ ತುಂಬಿರುತ್ತ, ಪಟ್ಟಣಗಳಲ್ಲಿ ತುಂಬಿರೋದೇ ಇಲ್ಲ. ಪಟ್ಟಣದೊಳಗಿರೋರೆಲ್ಲರೂ ಕೂಡ ಭೋಗ ಭೋಗ ಜೀವನದ ಲೋಲುಪರು ಅನ್ನೋದನ್ನ ರಬಕವಿಯ ಸದ್ಭಕ್ತರು ಇವತ್ತ ಆ ಒಂದು ಸಿದ್ಧಾಂತವನ್ನೇ ಮುರಿದು ಹಾಕಿಬಿಟ್ರು. ಅಪ್ಪ ಅವರ ನಾವೇನು ಕಡಿಮೆ ಇಲ್ರಪ್ಪ, ರಬಕವಿ ಕೇವಲ ರಬಕವಿ ಅಲ್ಲ, ಅದು ಭಕ್ತರ ಕವಿಯ ಒಂದು ಭಕ್ತರ ಊರಿದು ಅನ್ನೋದನ್ನ ಬಹಳ ಸದೃಢವಾಗಿ ನಿಮ್ಮೆಲ್ಲರ ಭಕ್ತಿಯಿಂದ ತೋರ್ಪಡಿಸಿದರೆ ಶರಣ ಬಂಧುಗಳೇ. ಮತ್ತೊಮ್ಮೆ ನಾವು ಯಾಕೆ ಪೂಜ್ಯರನ್ನು ನಾವು ಸ್ಮರಣೆಗೆ ತಗೊಳ್ತೀವಿ ಅಂತಂದ್ರೆ, ಮುಖ್ಯವಾಗಿ ನಾವು ಯಾರಾದ್ರೂ ಊರಿಗೆ ಹೋದಾಗ ಚಿಕ್ಕನಂದಿ ಅನ್ನೋದು ಗ್ರಾಮ, ಆ ಪೂಜ್ಯರು ಅಲ್ಲಿ ಪ್ರವಚನವನ್ನ ಹೇಳಿದ್ದು, ಅಲ್ಲಿ ಹೇಳಿದಾಗ ಭಕ್ತರು ನಮಗೆ ಸಂಪರ್ಕಕ್ಕೆ ಬಂದಾಗ ರಬಕವಿಯ ಪೂಜ್ಯರು ತಮಗ್ ಗೊತ್ತದಾರೇನ್ರಪ್ಪ ಅಂತಂದ ನಾವು ಹೇಳ್ತಿದ್ವಿ, ನಮಗ ಅನ್ನವ್ರಪ್ಪ ಅವರು ಗೊತ್ತಿಲ್ಲ ಅಂತ ಹೆಂಗ್ ಹೇಳಕ್ ಬರ್ತಿತ್ತು ಅಂತ. ಯಾಕಂದ್ರ ಇಂತಹ ಸನ್ಯಾಸದ ಮಾರ್ಗದಲ್ಲಿ ನಮ್ಮೊಂದಿಗೆ ಸದಾಕಾಲ ಇದ್ದು ನಮಗೆಲ್ಲರಿಗೂ ನಮ್ಮಂತಹ ಯುವ ಸಾಧಕರಿಗೆ ಮಾರ್ಗದರ್ಶನ ಮಾಡುವಂತವರಲ್ಲಿ ನಮ್ಮ ಗುರುಸಿದ್ದಪ್ಪವರು ಕೂಡ ಪ್ರಮುಖರು. ಅವರ ಮಾರ್ಗದರ್ಶನ ನಮಗೆಲ್ಲರಿಗೂ ಕೂಡ ಮೋಕ್ಷದ ದಡವನ್ನು ತಲುಪಿಸುತ್ತೆ. ಆಮೇಲೆ ಗುರುದೇವರ ಕರ್ತೃತ್ವ ಶಕ್ತಿ ಅಂತದ್ದು ನೋಡ್ರಿ, ನಾವು ನೆನೆಸ್ಕೋಬೇಕು. ಪಟ್ಟಣಗಳಲ್ಲಿ ಈ ರೀತಿಯಾಗಿ ಸದ್ಭಕ್ತರನ್ನ ಕೂಡಿಸೋದಾಗ್ಲಿ, ಭಕ್ತರ ಸಂಘಟನೆ ಮಾಡುವಂತದ್ದಾಗ್ಲಿ ಅಷ್ಟು ಸುಲಭವಲ್ಲ. ಒಂದು ಜೋರಾದ ಚಪ್ಪಾಳೆ, ಕೈಗಳನ್ನು ಮೇಲೆತ್ತಿ. ನಾವು ಮುಂದ್ ಕೂತವ್ರಷ್ಟು ಬಾರಿಸ್ತಾರೆ, ನಮಗೇನು ಬೇಕಂತ ಹಿಂದ್ ಕೂತವ್ರು ಅವ್ರು. ಹಳಿಕಳೆ ಸ್ವಾಮಿಗಳು ಹಂಗೆ ಮರಿದವ್ರು ಬಂದು ಹೇಳಿ ಹೋಗ್ತಾರೆ, ಶರಣ ಬಂಧುಗಳೇ, ನಿಮ್ಮ ಚಪ್ಪಾಳೆ ನನಗಾಗಿ ಅಲ್ಲ, ನಿಮ್ಮ ಗುರುದೇವರಿಗಾಗಿ, ನೀವು ಅವರು ಮಾಡಿರ್ತಕ್ಕಂಥ ಪ್ರಯತ್ನಕ್ಕಾಗಿ, ಅವರು ಇಟ್ಟಿರ್ತಕ್ಕಂಥ ಸಮಾಜೋದ್ಧಾರದ ಹೆಜ್ಜೆಗಾಗಿ ಶರಣ ಬಂಧುಗಳೇ. ಹಾಗಾಗಿ ಅಂತಹ ಗುರುದೇವರಿಗೆ ಸದಾಕಾಲ ವಿನೀತರಾಗಿದ್ದುಕೊಂಡು ಶಿವಸ್ಮರಣೆ ಅನ್ನೋದನ್ನು ಹೇಳಿದ್ದೀವಿ. ಅದಕ್ಕಿಂತ ಮೊದಲು ಒಂದು ಸ್ಮರಣೆ ಮಾಡ್ಬೇಕು ನಾವು. ನಿಜಗುಣ ಶಿವಗಳು ಅದನ್ನೇ ಹೇಳೋದು, ನೆನೆಯುವುದನುದಿನ ದುದಯ ಕಾಲದ ಎಚ್ಚರಿಕೆಗಳು ವಿನುತ ಗುರುಮೂರ್ತಿಯನ್ನು ಮೊದಲು ಗುರುಮೂರ್ತಿ. ಬಸವಣ್ಣ ಏನ್ ಹೇಳೋದು? ಮಡಿಕೆ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆ ಮಾಡುವಡೆ ಹೊಣ್ಣೆ ಮೊದಲು, ಶಿವಪಥವನ್ನರಿವಡೆ, ಶಿವಪಥವನ್ನರಿವಡೆ ಗುರುಪಥವೇ ಮೊದಲು. ಶರಣ ಬಂಧುಗಳೇ, ಶಿವಸ್ಮರಣೆ ಮಾಡೋದು ಮಾಡ್ತೀರಿ, ಮೊದಲು ಗುರುವಿನ ಸ್ಮರಣೆಯನ್ನ ಮಾಡಿ ಶಿವಸ್ಮರಣೆಗೆ ಸಜ್ಜಾಗಿ ಈ ಭವದ ಮಾರ್ಗದಲ್ಲಿ ನೀವೆಲ್ಲರೂ ಅಭುವನತ್ತ ಹೆಜ್ಜೆಯನ್ನ ಹಾಕಿ ಅಂತ ಹೇಳ್ತಾ ನನ್ನ ಒಂದೆರಡು ನುಡಿಗಳಿಗೆ ವಿರಾಮ ಕೊಡುವುದಕ್ಕೂ ಮುನ್ನ ಮುಗಿಸ್ತೀನಿ ಅನ್ಕೊಂಡಿದ್ರಲ್ಲ ಶರಣ ಬಂಧುಗಳೇ, ನಿಮ್ಮ ಧ್ವನಿ ಶಿವನಿಗಾಗಿ ಯಾವ ರೀತಿ ಇರಬೇಕು? ಪರಮಾತ್ಮನ ನಾಮಸ್ಮರಣೆ ಮಾಡುವುದರಿಂದ ಪರಮಾತ್ಮ ಬರ್ತಾನೇನೋ ಅನ್ನೋದಕ್ಕೆ ಹಿಂದಿಯೊಳಗೊಂದು ಕವನ ಅದ. ಏನಂದ್ರ, ನಾವು ಕರೆದು ಕೂಡಲೇ ಪರಮಾತ್ಮ ಬರ್ತಾನೇನೋ. ಕೌನ್ ಕಹತಾ ಹೇ ಭಗವಾನ್ ಆತೆ ನಹಿ, ಕೌನ್ ಕಹತಾ ಹೇ ಭಗವಾನ್ ಆತೆ ನಹಿ, ತುಮ್ ಮೀರಾ ಕೆ ಜೈಸೆ ಬುಲಾತೆ ನಹಿ. ಯಾರು ಹೇಳಿದ್ರಪ್ಪ ಭಗವಂತ ಬರೋದಿಲ್ಲ ಅಂತ ಹೇಳಿ? ಬರ್ತಾನ. ನಾವು ಮೀರ ಹೆಂಗ, ಮೀರಾಬಾಯಿ ಹೆಂಗ ಭಕ್ತಿನ ಇಟ್ಕೊಂಡು ಕರೆಯೋದನ್ನ ನಾವು ಕಲಿಬೇಕು, ಕರಿಬೇಕು. कौन कहता है भगवान खाते नहीं, कौन कहता है भगवान खाते नहीं, हम यशोदा के जैसे खिलाते नहीं. ಯಾರು ಹೇಳಿದ್ರಪ್ಪ ಭಗವಂತ ಉಣ್ಣೋದಿಲ್ಲ ಅಂತ? ಎಲ್ಲಿದ್ದ ಭಗವಂತ ಉಂಡಿಲ್ಲ ಅಂತ? ಚೆನ್ನಮ್ಮ ಕೋಲೂರಿನ ಕೊಡಗೂಸು ಕರೆದಳು, ಬಂದ, ಉಂಡ, ಹೋದ. ಬರ್ಲಿಲ್ಲೇನು ಪರಮಾತ್ಮ?
ಯಶೋಧೆ ಕೃಷ್ಣನ ನಾಡಿ ಸುಣಿಸಲಿಲ್ಲೇನು ಶರಣ ಬಂಧುಗಳು? ಹಾಗಾಗಿ ಮಹನೀಯರೇ, ಭಗವಂತನಲ್ಲಿ ದೋಷವಿಲ್ಲ, ಕರೆಯುವ ಭಾವದಲ್ಲಿ ದೋಷವಿದೆ. ಅದನ್ನು ಗುರುಮುಖೇನ ನಾವೆಲ್ಲರೂ ಮನಸ್ಸನ್ನ ಶುದ್ಧವಾಗಿಟ್ಟುಕೊಂಡು ಸದ್ಭಕ್ತಿ ಮಾರ್ಗದಲ್ಲಿ ಯುಕ್ತರಾಗುತ್ತಾ ಶಿವ ಸ್ಮರಣೆಯನ್ನ ಮಾಡ್ತಾ ನಮ್ಮೆಲ್ಲ ದುರಿತಗಳನ್ನ ಕಳೆದುಕೊಂಡು ಪುಣ್ಯವನ್ನ ಸಂಪಾದಿಸಿಕೊಂಡು ಮುಕ್ತಿ ಮಾರ್ಗದತ್ತ ಸಾಗೋಣ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ನಿಜವಾಗಿ ವಿರಾಮ ಕೊಡುತ್ತೇನೆ. ಹರವಂತದ್ದು.